ಮಕ್ಕಳೇ, ಇಂದಿನ ತರಗತಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಹಿಂದಿನ ತರಗತಿಯಲ್ಲಿ ನಾವು ನೀ ಹೋದ ಮರುದಿನ ಪದ್ಯದ ಆಶಯ ಮತ್ತು ಕವಿ ಪರಿಚಯವನ್ನು ತಿಳಿದುಕೊಂಡೆವು. ಇಂದಿನ ತರಗತಿಯಲ್ಲಿ ಈ ಪದ್ಯದ ಸಾರಾಂಶವನ್ನು ಅರ್ಥೈಸೋಣ. ಮಕ್ಕಳೇ, ಈಗ ಪೂರ್ಣ ಪದ್ಯವನ್ನು ಒಂದು ಬಾರಿ ಓದುತ್ತೇನೆ, ಗಮನವಿಟ್ಟು ಆಲಿಸಿರಿ. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಹಾಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು. ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ಕೇಕುವುದು ತಪ್ಪಿಲ್ಲ ನಮಗ, ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರೆ ಒಳಗ, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು. ಎಲ್ಲಿ ಕೇಳಿದರಲ್ಲಿ ಬೂಟುಗಾಲಿನ ಸದ್ದು, ತರತರದ ನೋವುಗಳು ನಮಗ, ತಮ್ಮಂಗೆ ಇರದಿದ್ರೆ ತಲೆ ಕಡಿದು ಹಾಕುವರು, ಹೆಸರಿಗೆ ಸ್ವಾತಂತ್ರ್ಯ ನಮಗ, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು. ಕೈ ಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರಡು ಗಿಡ ನಾವು, ಮೈ ತುಂಬ ಮನ ತುಂಬ ಸಿಕ್ಕವರ ಮುಖಮುದ್ರೆ, ಚೀರಾಟ ಹಾರಾಟ ಸಾವು, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು. ಮಕ್ಕಳೇ, ಈಗ ಪದ್ಯದ ಪ್ರತಿ ಭಾಗದ ಸಾರಾಂಶವನ್ನು ತಿಳಿಯೋಣ. ಇಲ್ಲಿ ನಾನು ಕೇವಲ ಪದ್ಯದ ನಾಲ್ಕು ಭಾಗವನ್ನು ಮಾತ್ರ ಆಯ್ದುಕೊಂಡಿದ್ದೇನೆ. ಈಗ ಮೊದಲನೇ ಭಾಗದ ಸಾರಾಂಶವನ್ನು ತಿಳಿಯೋಣ. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಹಾಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು. ಇಲ್ಲಿ ಮೊದಲನೆಯ ಭಾಗದಲ್ಲಿ ಅಂಬೇಡ್ಕರ್ ಮರಣ ಹೊಂದಿದ ನಂತರದ ದಿನಗಳಲ್ಲಿ ದಲಿತರ ಜೀವನದ ಪರಿಸ್ಥಿತಿ ಹೇಗೆ ತುಂಬ ಕಠಿಣವಾಗಿ ಆಗಿದೆ, ಹಾಗೆಯೇ ದಲಿತರ ಬಗ್ಗೆ ಯಾರೂ ಸಹ ಕಳವಳ ಪಡದವರು ಮತ್ತು ಅವರಿಗಾಗಿ ದುಡಿಯುವ ಒಬ್ಬ ವ್ಯಕ್ತಿಯು ಇಲ್ಲಿ ತನಕ ಬರಲಿಲ್ಲ ಎಂಬುದು ಈ ಮೊದಲನೆಯ ಭಾಗದ ಸಾರಾಂಶವಾಗಿದೆ. ಈಗ ಎರಡನೆಯ ಭಾಗ. ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ಕೇಕುವುದು ತಪ್ಪಿಲ್ಲ ನಮಗ, ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರೆ ಒಳಗ, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು.
ಪ್ರತಿದಿನ ನಾವೆಲ್ಲ ಎದ್ದಾಗ ಏನಾಗುತ್ತೆ, ಇಲ್ಲಿ ಎಲ್ಲ ಕಡೆ ನಮ್ಮದೇ ಸಮಾಚಾರ, ಅಂದರೆ ದಲಿತರ ಬಗ್ಗೆಯೇ ಸಮಾಚಾರವಿರುತ್ತದೆ. ಮೇಲ್ಗ ಮೇಲ್ವರ್ಗದವರು ದಲಿತರ ಮೇಲೆ ಯಾವ ರೀತಿಯ ದೌರ್ಜನ್ಯವನ್ನು ಎಸಗಿ ಸಂಭ್ರಮಿಸುತ್ತಾರೆ ಮತ್ತು ದಲಿತರು ಗೋಳಾಡುವುದು ಚೀರಾಡುವುದು ಇನ್ನೂ ಸಹ ತಪ್ಪಲಿಲ್ಲ. ಎಲ್ಲಿ ಹೋದರೂ ಸಹ ಏನಾಗುತ್ತೆ, ದಲಿತರ ಮೇಲಿರುವ ಒಂದು ದೌರ್ಜನ್ಯವು ಎಲ್ಲ ಕಡೆಯೂ ಹೆಚ್ಚಾಗುತ್ತಾ ಹೋಗುತ್ತಾ ಇದೆ. ಮೇಲ್ವರ್ಗದವರ ಆಡಳಿತಕ್ಕೆ ಹೆದರಿ ಏನಾಗಬೇಕಾಗಿದೆ, ಪ್ರತಿದಿನ ನಾವು ಬೆಂಕಿಯಲ್ಲಿ ಬೆಂದು ಹೋಗುತ್ತಾ ಇದೆ. ಯಾರು? ದಲಿತರ ಜೀವನದ ಪರಿಸ್ಥಿತಿ. ಈಗ ಮೂರನೇ ಭಾಗ. ಎಲ್ಲಿ ಕೇಳಿದರಲ್ಲಿ ಬೂಟುಗಾಲಿನ ಸದ್ದು, ತರತರದ ನೋವುಗಳು ನಮಗ, ತಮ್ಮಂಗೆ ಇರದಿದ್ರೆ ತಲೆ ಕಡಿದು ಹಾಕುವರು, ಹೆಸರಿಗೆ ಸ್ವಾತಂತ್ರ್ಯ ನಮಗ, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು. ಈ ಭಾಗದಲ್ಲಿ ದಲಿತರು ಎಲ್ಲಿ ಹೋದರೂ ಸಹ ಏನು ಮಾಡ್ತಾರೆ, ಮೇಲ್ವರ್ಗದವರ ಒಂದು ದೌರ್ಜನ್ಯ ಹೆಚ್ಚಾಗಿ ಅವರು ಹೇಳಿದ ಹಾಗೆ ದಲಿತರು ಕೇಳಬೇಕು. ಅವರು ದೌರ್ಜನ್ಯವನ್ನು ಎಸಗಿ ಏನು ಮಾಡ್ತಾರೆ, ರೀ ಅನೇಕ ರೀತಿಯಲ್ಲಿ ಅವರಿಗೆ ನೋವನ್ನು ಕೊಡ್ತಾರೆ. ಅವರು ಏನು ಹೇಳ್ತಾರೆ ಹಾಗೆ ಕೂಡ ದಲಿತರು ಕೇಳಬೇಕು, ಅವ್ರು ಹೇಳ್ದಾಗೆ ನಾವು ನಡಿಬೇಕು. ಇಲ್ಲದಿದ್ದರೆ ಏನು ಮಾಡ್ತಾರೆ, ದಲಿತರ ಜೀವನವನ್ನು ಅಥವಾ ತಲೆಯನ್ನೇ ಸಹ ಕಡಿದು ಹಾಕುತ್ತಾರೆ. ಇಲ್ಲಿ ದಲಿತರಿಗೆ ಕೇವಲ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ಸಿಕ್ಕಿದೆ. ಈಗ ನಾಲ್ಕನೇ ಭಾಗ. ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರಡು ಗಿಡ ನಾವು, ಮೈತುಂಬ ಮನತುಂಬ ಸಿಕ್ಕವರ ಮುಖಮುದ್ರೆ, ಚೀರಾಟ ಹಾರಾಟ ಸಾವು, ನೀ ಹೋದ ಮರುದಿನ ಮೊದಲಂಗೆ ನಂಬದುಕು. ಇಲ್ಲಿ ದಲಿತರ ಜೀವನ ಏನಾಗಿದೆ, ಒಂದು ಬರಡು ಭೂಮಿ ಅಥವಾ ಬರಡು ಗಿಡದಂತಾಗಿದೆ. ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ ಅರ್ಥವಿಲ್ಲದೆ ದಲಿತರು ಬದುಕುತ್ತಾ ಇದ್ದಾರೆ. ನಮ್ಮ ಜೀವನ ಏನಾಗಿದೆ ಇಲ್ಲಿ, ಮೈ ಮನಸ್ಸಿನ ತುಂಬೆಲ್ಲ ಬರೀ ಮೇಲ್ವರ್ಗದವರ ನೆರಳೆ. ಅವರು ನಮಗೆ ಯಾವ ರೀತಿ ಕೇಳಬೇಕು ಅಂತ ನಮ್ಮ ಮೇಲೆ ದೌರ್ಜ ದೌರ್ಜನ್ಯವನ್ನು ಎಸಗುತ್ತಾರೋ, ಎಲ್ಲೇ ಹೋದರೂ ಕೂಡ ನಮಗೆ ಅವರದೇ ಒಂದು ಪ್ರತಿಬಿಂಬ, ಅವರದೇ ಒಂದು ಮುಖಮುದ್ರೆಗಳು ನಮಗೆ ಕಾಣ ಸಿಗುತ್ತವೆ. ಅವರು ಅವರ ತಾಳಕ್ಕೆ ನಾವು ಕುಣಿಯುವ ಗೊಂಬೆಗಳಾಗಿ ಹೋಗಿದ್ದೇವೆ. ಇಲ್ಲಿ ನಾವು ಈ ಪದ್ಯದ ನಾಲ್ಕು ಭಾಗದ ಸಾರಾಂಶವನ್ನು ತಿಳಿದುಕೊಂಡಿದ್ದೇವೆ. ಇಲ್ಲಿ ಇದು ದಲಿತರ ಜೀವನದ ಸ್ಥಿತಿಗತಿ ಅಂಬೇಡ್ಕರ್ ಮರಣ ಹೊಂದಿದ ನಂತರದ ದಿನಗಳಲ್ಲಿ ದಲಿತರು ಈ ರೀತಿಯಾಗಿ ಜೀವನವನ್ನು ಕಷ್ಟದಿಂದ ಸಾಗಿಸುತ್ತಾ ಇದ್ದಾರೆ ಅಂತ ಹೇಳಬಹುದು. ಮಕ್ಕಳೇ, ಮುಂದಿನ ತರಗತಿಯಲ್ಲಿ ಪದ್ಯದ ಉಳಿದ ನಾಲ್ಕು ಭಾಗದ ಸಾರಾಂಶವನ್ನು ತಿಳಿಸುತ್ತೇನೆ. ವಂದನೆಗಳು.